ಎಷ್ಟು ಚೆನ್ನಾಗಿ ನೋಡಿದ್ರೆ ಸಿನಿಮಾ, ತುಂಬಾ ಅದ್ಭುತವಾಗಿದೆ.
ಇಂಥ ಸಿನಿಮಾಗಳು ಗೆಲ್ಲಬೇಕು. ಮತ್ತೆ
ಇಮೋಷನಲಿ ತುಂಬಾ ತುಂಬಾ
ಇದೊಂದು ಹಿಟ್ ಆಗುತ್ತೆ ಅನ್ನೋ ನಿರೀಕ್ಷೆ ನಮಗೆಲ್ಲ ಇದೆ.
ದಯವಿಟ್ಟು ಬಂದು ಥಿಯೇಟರ್ ಸಿನಿಮಾ ನೋಡಿ ಅಂತ ಹೇಳ್ಕೊಂತೀನಿ.
ಎರಡು ಎಮೋಷನಲ್ ಆಗಿರುವಂಥ ಎರಡು ದಾರಿಗಳೊಟ್ಟಿಗೆ ಸಿನಿಮಾ ಎಂಟರ್ಟೈನ್ ಮಾಡ್ಕೋತಾ ಹೋಗುತ್ತೆ.
ಒಂದು ಯುವ ಪ್ರತಿಭೆಗಳು ಯಾವ ಥರ ಒಂದು ಚಿಮ್ತಾ ಇದೆ ಕನ್ನಡ ಇಂಡಸ್ಟ್ರಿಲಿ ಅಂದರೆ, ನಮ್ಮ ಕರ್ನಾಟಕದ ಕನ್ನಡ ಸಿನಿಮಾದ ಭವಿಷ್ಯ ಅದ್ಭುತವಾಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಪ್ರಾಮಿಸಿಂಗ್ ಮಾಸ್ ಹೀರೋ ನಮ್ಮ ಕನ್ನಡಕ್ಕೆ ಅವರು.
ಸಾಂಗ್ಸ್ ಆಗಿರಲಿ, ಎಮೋಷನ್ಸ್ ಆಗಿರಲಿ, ಫೈಟ್ಸ್ ಆಗಿರಲಿ, ಎಲ್ಲಾದ್ರೂ ನಾನು ಇಡೀ ತಂಡಕ್ಕೆ ಬೆಸ್ಟ್ ವಿಶಸ್ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರತಿಯೊಂದೂ ಅಂದ್ರೆ ಅವ್ರಿಗೆ ಏನು ಬೇಕೋ ಅದನ್ನ ತುಂಬಾ ಚೆನ್ನಾಗಿ ಮನ ಮುಟ್ಟುವಂತೆ ಮಾಡಿದ್ರು. ಮತ್ತೆ ತಾಯಿ ಪ್ರೀತಿ ಇರ್ಬೋದು, ಅದು ನಿಮ್ಮನ್ನ ತುಂಬಾ ಮನ ಕುಲ್ಕುತ್ತೆ. ಮತ್ತೆ ಅದೇ ಹೇಳ್ದಂಗೆ ತುಂಬಾ ಸಿಂಪಲ್ ಏನೆಲ್ಲ ಹೇಳೋದಾದ್ರೆ, ಆಕಾಶದಿಂದ ಭೂಮಿನ ಹೇಗೆ ಮಳೆಯನ್ನು ತಲುಪುತ್ತೆ, ಅದೇ ರೀತಿ ಸಿನಿಮಾ ನಿಮ್ ಹೃದಯನ ತಲುಪುತ್ತೆ.
ಅದ್ಭುತವಾದ ಕತೆ. ಸೊ ನನಗೆ ಒಂದೇ ಸಿನಿಮಾದಲ್ಲಿ ಎರಡು ಸಿನಿಮಾ ತೋರಿಸಿರೋ ಒಂದು ಎಕ್ಸ್ಪೀರಿಯನ್ಸು.
ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಹತ್ರ ಕಾಂಪಿಟೇಷನ್ ಮಾಡಿದ್ದಾರೆ, ಡೈರೆಕ್ಟರ್ ಡೈರೆಕ್ಟರ್ ಕಾಂಪಿಟೇಷನ್ ಮಾಡಿದ್ದಾರೆ, ಇಬ್ಬರು ಆ್ಯಕ್ಟ್ರು ಸೂಪರ್ಗಿ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಯಾವುದೇ ಈ ಸಿನಿಮಾವನ್ನು
ಎಲ್ಲೂ ಕಮ್ಮಿ ಆಗದಿರೋಂಗೆ ನಮ್ಮ ಪ್ರೊಡ್ಯೂಸರು ಮುನಿಗೌಡರು ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಒಳ್ಳೆ ಸಿನಿಮಾ. ಹಾಗೆ ನಮ್ಮ ಮುನೇಗೌಡರು ಪ್ರೊಡ್ಯೂಸ್ ಮಾಡಿದ್ದು ಮೊದಲನೇ ಸಿನಿಮಾ. ದಯವಿಟ್ಟು ಎಲ್ಲರೂ ಈ ಸಿನಿಮಾ ನೋಡಿ.
ಬಹಳ ಅದ್ಭುತವಾಗಿರುವಂಥ ಒಂದು ಸ್ಕ್ರೀನ್ ಪ್ಲೇನ, ಒಂದು ಕಥೆನ ಡೈರೆಕ್ಟರ್ ಗಿರೀಶ್ ಅವರು ತುಂಬಾ ಚೆನ್ನಾಗಿ ನರೇಟ್ ಮಾಡಿದ್ದಾರೆ.
ಕ್ಲೈಮ್ಯಾಕ್ಸ್ ತುಂಬಾ ಚೆನ್ನಾಗಿದೆ, ಎಮೋಷನಲಿ ಕನೆಕ್ಟ್ ಆಗುತ್ತೆ ಪ್ರತಿಯೊಬ್ಬರಿಗೂ.
ಎಷ್ಟೋ ಕಡೆ ಕನೆಕ್ಟ್ ಆಯಿತು ಆ್ಯಂಡ್ ರಿಲೇಟಬಲ್ ಅನಿಸುತ್ತೆ.
ಓ ಟಿ ಟಿಗೆ ಮೂವಿ ಬರುತ್ತೆ ಅಂತ ವೇಟ್ ಮಾಡಬೇಡಿ, ಥಿಯೇಟರ್ ಬಂದೇ ಮೂವಿ ನೋಡಿ.
ಒಂದು ಸಂಚಲನ ಉಂಟು ಮಾಡುತ್ತೆ ಈ ಸಿನಿಮಾ ಅಂತ ನಂಬಿಕೆ ಇದೆ.
ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ವಂಡರ್ಫುಲ್ ಪರ್ಫಾರ್ಮೆನ್ಸ್ ಆ್ಯಕ್ಚುಲಿ. ಆ್ಯಂಡ್ ಸಿನಿಮಾಟೋಗ್ರಫಿ ಆಗಲಿ ಆ್ಯಂಡ್ ಕ್ವಾಲಿಟಿ ಆಗಲಿ ಎಲ್ಲೂ ಕಾಂಪ್ರಮೈಸ್ ಆಗಲಿ.
ಆ್ಯಂಡ್ ಈ ಸಿನಿಮಾನ ನೀವು ಎಲ್ಲರೂ ನೋಡಿ ಸಪೋರ್ಟ್ ಮಾಡಲೇಬೇಕು, because ಇವರೇ ನಮ್ಮ ಫ್ಯೂಚರ್ ರೂಲ್ ಮಾಡೋದು.
ಹೆಸರಿಗೆ ತಕ್ಕಂತಹ ಭುವನಂ ಗಗನ ಅಂದ್ರೆ ಪ್ರಕೃತಿಯ ಸಮೇತ ಒಂದು ಕ್ಯಾರೆಕ್ಟರ್ಸ್ ಪಾಸ್ ಆದ್ರೆ ಹೇಗಿರುತ್ತೆ ಅಷ್ಟು ಅದ್ಭುತವಾಗಿ ನಮ್ಮ ನಿರ್ದೇಶಕರು ಕೂಡ ಸ್ಕ್ರೀನ್ ಪ್ಲೇನ ಮಾಡಿದ್ದಾರೆ.
ಒಂದು ಕಾಸಲ್ಲಿ ಎರಡು ಸಿನಿಮಾ ನೋಡ್ಬೋದು, ಒಂದ್ಸತಿ entertainment, don't miss.
Amazing, all the best to the entire team.